ಹಾಯ್ ಫ್ರೆಂಡ್ಸ್, Jahnavis Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ಧನಿಯಾ ಮಿಕ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಪ್ರಿಸರ್ವ್ ಮಾಡ್ಕೊಳ್ಳೋ ಅಂಥದ್ದು, ಸಾಂಬಾರ್ಸು ಹುಳಿಗಳು ಮಾಡೋಕ್ಕೆ ಯೂಸ್ ಆಗುವಂಥ ಮಿಕ್ಸ್. ಇಲ್ಲಿ ನಾನು ಪ್ಯಾನ್ ಒಂದು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಈ ಲೋಟದಲ್ಲಿ 2 ಲೋಟದಷ್ಟು ಹಸಿ ಧನಿಯಾ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಪ್ರತಿ ಇಂಗ್ರೀಡಿಯೆಂಟ್ ಇದರಲ್ಲಿ ಹಾಕೋದನ್ನು ಸೆಪ್ರೇಟಾಗಿ ಹುರಿದು ಮತ್ತೆ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಿಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ, ಆ ಥರ ಪಡೋದು ಬೇಡ, ಏಕೆಂದರೆ ಇದು ಪ್ರಿಸರ್ವ್ ಮಾಡ್ತೀವಿ, ಸೊ ಕೆಟ್ಟೋಗೋದು ಬೇಡ. ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ, ಒಂದೊಳ್ಳೆ ಅರೋಮಾ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ಕಲರ್ ಬಂದರೆ ಆಗಿದೆ ಅಂತ ಅರ್ಥ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಒಂದು ಅಗಲವಾದ ತಟ್ಟೆ ತಗೊಂಡು ನಾವು ಹುರ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದೊಂದಾಗಿ ಅದಕ್ಕೆ ಸೇರಿಸ್ತಾ ಹೋಗೋಣ. ಈಗ ಉದ್ದಿನಬೇಳೆನ ಒಂದು ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಯೂಶಲಾಗಿ ಸಾಂಬಾರ್ ಪೌಡರ್ ಹಾಕಿ ಸಾಂಬಾರು ಮಾಡ್ತಾರೆ. ಸೊ ಈ ಧನಿಯಾ ಮಿಕ್ಸ್ ಇದ್ದರೆ ಫ್ರೆಶ್ಶಾಗಿ ಸಾಂಬಾರ್ ಪೇಸ್ಟ್ ಪ್ರಿಪೇರ್ ಮಾಡಿಕೊಂಡು ಮಾಡ್ಬೋದು. ಸೊ ಅದರಿಂದ ಸಾಂಬಾರ್ ಟೇಸ್ಟೂ ಹೆಚ್ಚಾಗತ್ತೆ. ಗೋಲ್ಡನ್ ಬ್ರೌನ್ ಆಗಿದೆ ನೋಡಿ ಉದ್ದಿನಬೇಳೆ ಎಲ್ಲ. ಇದು ನಾನು ಪಕ್ಕಕ್ಕೆ ಹಾಕ್ಕೊಳ್ಳೋಣ. ನೆಕ್ಸ್ಟು ಕಡಲೆಬೇಳೆ. ಕಡಲೆಬೇಳೆನೂ ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ಮೆಲ್ಲಿಗೆ ಸಿಮ್ ಫ್ಲೇಮಲ್ಲಿ ಹುರ್ಕೊಳ್ಳೋದ್ರಿಂದ ಇದು ಗರ್ಗರಿ ಆಗುತ್ತೆ. ಹೈ ಫ್ಲೇಮಲ್ಲಿ ನೀವೇನಾದರೂ ಹುರ್ಕೊಂಡ್ರೆ ಮೆತ್ತ ಮೆತ್ತಗೆ ಇರುತ್ತೆ, ಕಲರ್ ಮಾತ್ರ ಚೇಂಜ್ ಆಗುತ್ತೆ. ಸೊ ಆ ಥರ ಮಾಡಬೇಡಿ. ಕಡಲೆಬೇಳೆ ಆಯಿತು. ಅಕ್ಕಿ ಯೂಶ್ವಲ್ ನೀವು ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡ್ತಿದ್ರೆ ಅನ್ನಕ್ಕೆ ಅದೇ ಹಾಕ್ಕೋಬೋದು. ಅನ್ನ ಅಕ್ಕಿ ಯಾವ್ದನ್ನು ಯೂಸ್ ಮಾಡಿದ್ರೆ ಅದೇ ಹಾಕ್ಕೊಳ್ಳಿ. ಇದು ಅಷ್ಟೇ ಕೆಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಇದು ರೈಸು ಹುರಿತಾ ಹುರಿತಾ ಒಂದೊಳ್ಳೆ ಟೆಕ್ಸ್ಚರ್ ಬರುತ್ತೆ ನೋಡಿ, ಪಫಪ್ ಆಗುತ್ತೆ. ಇದು ಒಂಥರ ಲೈಟ್ ಬ್ರೌನ್ ಬಂದು, ಸೊ ಅದು ಬಂದಾಗ ಆಗಿದೆ ಅಂತ ಇದನ್ನು ಪಕ್ಕಕ್ಕೆ ಇಳಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಜೀರಿಗೆ ಹಾಕೋಣ. ಜೀರಿಗೆ 1 ಚಮಚದಷ್ಟು ಹಾಕಬೇಕು. ಜೀರಿಗೆನೂ ಅಷ್ಟೇ ಒಳ್ಳೆ ಅರೋಮಾ ಬರೋವರೆಗೂ ಗರ್ಗರಿಯಾಗಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಸಾಸಿವೆ, ದೊಡ್ಡ ಚಮಚದಷ್ಟು ಸಾಸಿವೆ ಹಾಕಿ ಸಾಸಿವೆ ಚಟಪಟ ಅನ್ನೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಳಿ. ಕರಿಮೆಣಸನ್ನ ಹಾಕೋಣ, ಅರ್ಧ ಚಮಚದಷ್ಟು ಕರಿಮೆಣಸು. ಸೊ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಸ್ಪ್ಲಟರ್ ಆಗುತ್ತೆ ಫ್ರೈ ಆಗ್ತಾ ಆಗ್ತಾ, ಅಂದರೆ ಪಾಪಪ್ ಆಗುತ್ತೆ, ಆವಾಗ ಆಗಿದೆ ಅಂತ ಅರ್ಥ. ಈಗ ಮೆಂತ್ಯ ಬಂದು ಅರ್ಧ ಚಮಚ. ಇದು ಕೆಂಬಣ್ಣ ಬಂದು ಪಾಪಪ್ ಆಗ್ತಾ ಇದ್ದಾಗ ಇದು ಆಗಿದೆ ಅಂತ ಅರ್ಥ. ಅದನ್ನು ತೆಗಿತಾ ಇದ್ದೀನಿ. ಲಾಸ್ಟ್ ಇಂಗ್ರೀಡಿಯೆಂಟ್ ಬಂದು ಕರಿಬೇವು. ಕರಿಬೇವನ್ನ ಚೆನ್ನಾಗಿ ತೊಳ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ತೊಳೆದಿರೋಂಥ ತ್ಯಾವೆ ಅಂಶ ಇರೋದು ಬೇಡ, ಫುಲ್ ಗರ್ಗರಿ ಆಗೋವರೆಗೂ ಫ್ರೈ ಮಾಡಿ ಇದನ್ನು ಸೇರಿಸಿ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಫ್ರೈ ಆಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ಲ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ನಾವು ಏರ್ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಬೇಕು. ಸಾಂಬಾರು ಪ್ರಿಪೇರ್ ಮಾಡಬೇಕಾದ್ರೆ ಒಂದು ಸ್ಪೂನಲ್ಲಿ ಇದು ತಗೊಂಡ್ರೆ ಇಲ್ಲ ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟು ಆ ಸ್ಪೂನಲ್ಲಿ ಬರಬೇಕು ಆ ಥರ. ಸೊ ಫ್ರೆಶ್ಶಾಗಿ ಯಾವಾಗ ಸಾಂಬಾರು ಮೇಕ್ ಮಾಡಬೇಕಂದ್ರೆ ಆವಾಗ ಪೇಸ್ಟ್ ಮಾಡಿಕೊಂಡು ಮಾಡೋದ್ರಿಂದ ತುಂಬಾ ರುಚಿಕರವಾಗಿರುತ್ತೆ ಸಾಂಬಾರ್ಸು. ವೈಶಾಸ್ ಯೂಶ್ವಲಿ ಈ ಥರ ಮಾಡಿಕೊಂಡು ಸ್ಟಾಕ್ ಇಟ್ಕೊಂಡಿರ್ತಾರೆ. ನೋಡಿ, ಇಲ್ಲಿ ಏರ್ಟೈಟ್ ಕಂಟೈನರಲ್ಲಿ ನಾನು ಮಾಡಿರೋ ಅಂಥದ್ದು ಹಾಕಿ ಇಟ್ಟಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ದು ಅಳತೆ ಸೇರಿ 1/4 kgಯಷ್ಟು ಧನಿಯಾ ಮಿಕ್ಸ್ ಆಗಿದೆ. ಫ್ರೆಶ್ ಸಾಂಬಾರು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಇದನ್ನು ಯೂಸ್ ಮಾಡಿಕೊಂಡು ಅಂತ ನಾನು ತೋರಿಸ್ತೀನಿ.
ಸಾಂಬಾರು, ಹಿತ್ಕಿನ ಬೇಳೆ ಸಾರು, ಹುಳಿಗಳು ಮುಂತಾದ ಇವೆಲ್ಲನೂ ಪ್ರಿಪೇರ್ ಮಾಡ್ಕೋಬೋದು. ನೋಡಿ, ಮಿಕ್ಸಿ ಜಾರಲ್ಲಿ ದೊಡ್ಡ ಚಮಚದಷ್ಟು ಹುರಿದಿರೋಂಥ ಧನಿಯಾ, 1 ಅಥವಾ 2 ಬ್ಯಾಡಗಿ ಚಿಲ್ಲಿ, 4ರಿಂದ 5 ಖಾರದ ಒಣಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, 4 ಚಮಚದಷ್ಟು ಹಸಿ ಕೊಬ್ಬರಿ ತುರಿ, ಸ್ವಲ್ಪ ನೀರು ಹಾಕಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಪೇಸ್ಟ್ ಫಾರ್ಮ್ ಮಾಡಿಕೊಂಡು ನಾವು ಬೇಯಿಸಿರೋಂಥ ಬೇಳೆ ವೆಜಿಟೇಬಲ್ಸ್ಗೆ ಹಾಕಿ ಹುಣಸೆಹಣ್ಣು ರಸ ಹಾಕಿ ಕುದಿಸೋದೇನೆ ಒಗ್ಗರಣೆ ಕೊಟ್ಟು. ಆವಾಗ ಹುಳಿ ರೆಡಿಯಾಗತ್ತೆ. ಪ್ರತಿಯೊಂದು ವೆಜಿಟೇಬಲಲ್ಲೂ ಹುಳಿ ಈ ಥರನೇ ನೀವು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈ ಥರ ಧನಿಯಾ ಮಿಕ್ಸ್ ಮಾಡಿ ನೀವು ಸ್ಟಾಕ್ ಇಟ್ಕೊಂಡು ಎಲ್ಲ ರೆಸಿಪೀಸ್ನು ಮಾಡ್ಕೊತೀರಾ ಅಂತ ಭಾವಿಸ್ತಾ ಇದ್ದೀನಿ. Thanks for watching my video. ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ಇದ್ದೀನಿ.